Hi friends, welcome to my channel. ಮನೆಯಲ್ಲೇ ಘಮ ಘಮಿಸುವ ಮರಳು ಮರಳ ಮರಳಾದ ತುಪ್ಪ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ಬನ್ನಿ. ಮೊದಲಿಗೆ ಹಾಲನ್ನೆಲ್ಲ ಬಿಸಿ ಆದಮೇಲೆ ಐದು ನಿಮಿಷ ಬಿಟ್ಟರೆ ಕೆನೆ ಎಲ್ಲ ಈ ರೀತಿ ತೇಲೋದಕ್ಕೆ ಶುರುವಾಗುತ್ತೆ. ಈ ಕೆನೆನೆಲ್ಲ ನಾವು ಈ ಥರ ಒಂದು ಸೌಟ್ನಲ್ಲಿ ಒಂದು ಬಾಕ್ಸಿಗೆ ತೆಗೆದಿಟ್ಕೋಬೇಕು. ದಿನ ಬೆಳಗ್ಗೆ ಸಂಜೆ ಹಾಲು ಬಿಸಿ ಮಾಡಿದಾಗೆಲ್ಲ ನಾವು ಈ ರೀತಿ ಕೆನೆನ ಕಲೆಕ್ಟ್ ಮಾಡ್ತಾ ಹೋಗಬೇಕಾಗುತ್ತೆ. ಇದಕ್ಕೆ ಅರ್ಧ ಲೋಟದಷ್ಟು ಮೊಸರನ್ನ ಎಪ್ಪಾಕ್ತಾಯಿದ್ದೀನಿ. ಮೊದಲನೇ ದಿವಸ ಹಾಕಿದರೆ ಸಾಕು. ನಂತರ ಇದನ್ನು ನಾನು ಡೀಪ್ ಫ್ರಿಜ್ಜಿಗೆ ಹಾಕ್ತಾಯಿದ್ದೀನಿ. ಈ ರೀತಿ ನಾವು ಒಂದು ವಾರ ಎರಡು ಟೈಮ್ನ ಮಾಡ್ತಾ ಬಂದರೆ ಕೆನೆ ಕಲೆಕ್ಟ್ ಆಗುತ್ತೆ. ಈ ರೀತಿ ಒಂದು ವಾರಕ್ಕೆ ನನ್ನ ನಾನು ಎರಡು ಬಾಕ್ಸಷ್ಟು ಕಲೆಕ್ಟ್ ಮಾಡಿದ್ದೀನಿ. ಇದು ಫ್ರಿಜ್ಜಿಂದ ತೆಗೆದಾಗ ಈ ರೀತಿ ಗಟ್ಟಿ ಇರುತ್ತೆ. ಇದನ್ನು ಒಂದು ಗಂಟೆ ನಾವು ಹೊರಗಡೆ ಬಿಟ್ಟರೆ ಈ ರೀತಿ ಸಾಫ್ಟ್ ಆಗುತ್ತೆ. ಈಗ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕಿ ರನ್ ಮಾಡಿ ತೋರಿಸ್ತಾನೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಇದಕ್ಕೆ ಜಾಸ್ತಿ ಹಾಕಬಾರ್ದು. ಈ ರೀತಿ ಸ್ವಲ್ಪ ಹಾಕ್ಬಿಟ್ಟು ಒಂದು ಕಾಲು ಲೋಟದಷ್ಟು ಮಾತ್ರ ನೀರು ಹಾಕಿ ಮಿಕ್ಸಿ ಮಾಡ್ಕೊತೀನಿ. ರೈಟ್ ಸೈಡ್ ಎರಡು ಸಲ, ಲೆಫ್ಟ್ ಸೈಡ್ ಎರಡು ಸಲ ಮಾಡಿದ್ರೆ ಸಾಕು, ಜಾಸ್ತಿ ಮಾಡಬಾರ್ದು. ಈ ರೀತಿ ಎರಡು ಸಲ ರನ್ ಆದರೆ ನೋಡಿ ಈ ಥರ ಗಟ್ಟಿಯಾಗುತ್ತೆ ಒಂದು ಸೆಕೆಂಡ್ಗೆಲ್ಲ. ಇದನ್ನು ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ಳೋಣ. ಈ ರೀತಿ ಏನಿಲ್ಲ ಅಂದರೆ ನಾನು ನಾಲ್ಕರಿಂದ ಐದು ಸಲ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ರನ್ ಮಾಡ್ಕೊತಾ ಇದ್ದೀನಿ. ಈಗ ಮತ್ತೆ ಕೊನೆಯಲ್ಲಿ ಹೇಗೆ ಮಾಡ್ಕೊತಾ ಇದ್ದೀನಿ ನೋಡಿ, ಎರಡೆರಡು ಸಲ ತಿರುಗಿಸಿದ್ರೆ ಸಾಕು, ಟಕ್ ಅಂತ ಆಗೋಗುತ್ತೆ. ಇದು ಒಂದು ಬಟ್ಲಷ್ಟು ಆಗಿದೆ. ಈಗ ಇದನ್ನು ನಾನು ಒಂದು ಕಡಾಯಿಗೆ ತೆಗೆದಿಟ್ಕೊತಾ ಇದ್ದೀನಿ. ಈ ಬೆಣ್ಣೆನೆಲ್ಲ ನೀರನ್ನು ಸಪ್ರೇಟ್ ಮಾಡಿಕೊಂಡು ಬೆಣ್ಣೆನೆಲ್ಲ ಒಂದು ಕಡೆಗೆ ಇದನ್ನು ನಾವು ಒಂದೆರಡು ಸಲ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಈ ವಾಶ್ ಮಾಡ್ಕೊಂಡು ಕಾಯಿಸಿದ್ರೇ ತುಪ್ಪ ಘಮ ಘಮ ಅಂತ ಬರೋದು. ಈ ರೀತಿ ಬೆಣ್ಣೆನೆಲ್ಲ ಸಪ್ರೇಟ್ ಮಾಡಿಕೊಂಡು ನೀರನ್ನು ಮಾತ್ರ ತೆಗೆದಾಕಬೇಕು. ಎರಡು ಸಲ ನಾನು ಮಿನಿಮಮ್ ನಾವು ಈ ಥರ ವಾಶ್ ಮಾಡ್ಕೊಳ್ಳೇಬೇಕಾಗುತ್ತೆ. ಇದು ಹುಳಿ ಅಂಶ ಅಥವಾ ಸ್ಮೆಲ್ಲೆಲ್ಲ ಹೋಗುತ್ತೆ ಈ ಥರ ವಾಶ್ ಮಾಡ್ಕೊಳ್ಳೋದ್ರಿಂದ. ಈ ರೀತಿ ಎಲ್ಲ ಚೆನ್ನಾಗಿ ನೀರನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಈ ನೀರನ್ನು ನಾನು ಸ್ವಲ್ಪ ಉಪ್ಪು ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದನ್ನು ಗಿಡಗಳಿಗೆ ಹಾಕೋದ್ರಿಂದ ಹುಳಗಳು ಬರೋದಿಲ್ಲ ಗಿಡದಲ್ಲಿ, ಗಿಡನೂ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ನಾನು ಮೀಡಿಯಮ್ ಫ್ಲೇಮಲ್ಲಿ ಕಾಯೋದಕ್ಕಿಟ್ಟಿದ್ದೀನಿ. ಇದಕ್ಕೆ ಒಂದು ಪೀಸು ಚಕ್ಕೆ, ಎರಡು ಲವಂಗ, ಒಂದು ಏಲಕ್ಕಿ, ಸ್ವಲ್ಪ ಮೆಂತ್ಯಕಾಳು, ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿಣ, ಒಂದು ವೀಳ್ಯದೆಲೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ.
ಇದನ್ನು ಈಗ ಮೀಡಿಯಮ್ ಫ್ಲೇಮಲ್ಲಿ ಕಾಯ್ದಕ್ಕಿಟ್ಟ ಇಟ್ಟಿದ್ದೀನಿ. ಇದು ಕುದೀತಾ ಕುದೀತಾ ಈ ಥರ ನೊರೆಲ್ಲ ಮೇಲೆ ಬರೋಕ್ಕೆ ಶುರುವಾಗುತ್ತೆ. ಆಗ ಫ್ಲೇಮನ್ನು ಲೋ ಮಾಡ್ಕೋಬೇಕು. ಇದನ್ನೇನಿಲ್ಲ ಅಂದರೂ ಒಂದು ಎರಡರಿಂದ ಮೂರು ಸಲ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇರಬೇಕಾಗುತ್ತೆ, ತಳ ಕಚ್ಚಬಾರ್ದು ಅಂತ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸಿದ್ರೆ ಈ ರೀತಿ ಎಣ್ಣೆ ರೀತಿ ತೇಲೋದಕ್ಕೆ ಶುರುವಾಗುತ್ತೆ. ಪೇಸ್ಟೆಲ್ಲ ತಳಕ್ಕೋಗಿರುತ್ತೆ. ಈ ರೀತಿ ಬಬಲ್ಸ್ ಬರೋಕ್ಕೆ ಶುರುವಾಗಬೇಕು. ಈ ಬಬಲ್ಸ್ ಎಲ್ಲ ನಿಲ್ಲೋ ತನಕ ನಾವು ಲೋ ಫ್ಲೇಮಲ್ಲೇ ಕಾಯಿಸ್ಕೊತಾ ಇರಬೇಕಾಗುತ್ತೆ. ಇದು ಕಾಯೋ ಹೊತ್ತಿಗೆ ಮನೆಯೆಲ್ಲ ಘಮ ಘಮ ಅನ್ನೋ ಪರಿಮಳ ಶುರುವಾಗುತ್ತೆ. ಈ ರೀತಿ ಬಬಲ್ಸ್ ಎಲ್ಲ ಹೋಗಿ ಆಯಿಲ್ ಥರ ಕಾಣಿಸ್ಬೇಕು ಈ ರೀತಿ. ಇದನ್ನು ನಾನು ತಣ್ಣಗಾಗೋದಕ್ಕೆ ತೆಗೆದಿಟ್ಕೊತಾ ಇದ್ದೀನಿ. ಈಗ ಸೋಸ್ಕೊಂಡ್ಮೇಲೆ ಇಷ್ಟು ಬಂದಿದೆ. ಇದನ್ನೊಂದು ಬಾಕ್ಸಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಅರ್ಧ ಕೆ ಜಿ ಬಾಕ್ಸು, ಅರ್ಧ ಕೆ ಜಿ ಸ್ವಲ್ಪ ಕಡಿಮೆ ಇದೆ ಅಷ್ಟೇ. ನಾನು ತಿಂಗಳಿಗೆ ಏನಿಲ್ಲ ಅಂದರೆ ಒಂದು ಕೆ ಜಿನ ಮನೆಯಲ್ಲೇ ತುಪ್ಪ ರೆಡಿ ಮಾಡ್ಕೊತೀನಿ. ದುಡ್ಡು ನಮಗೆ ಸೇವ್ ಆಗುತ್ತೆ. ಈಗ ತಣ್ಣಗಾದ್ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮರಳು ಮರಳಾದ ತುಪ್ಪ. ಈ ತುಪ್ಪ ನೋಡಿದಾಗಲೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.